ದೇಶದಲ್ಲಿ congress ಪುನಶ್ಚೇತನಕ್ಕೆ ಅಹಿಂದ ಟ್ರಂಪ್ ಕಾರ್ಡ್ ಅನ್ನ ಬಳಸ್ಕೊಳ್ತಾ ಇರೋದು ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆಗೆ ನಾಂದಿ ಹಾಡುತ್ತಾ ಇದೇ ಅಹಿಂದ ಟ್ರಂಪ್ ಕಾರ್ಡ್. ಅಹಿಂದ ಹೋರಾಟದ ಬಗ್ಗೆ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಅಹಿಂದ ಇತಿಹಾಸವನ್ನ CM Siddaramaiah ಅವರು ಬಿಚ್ಚಿಟ್ಟಿದ್ದಾರೆ. ಇದೇ ಅಹಿಂದ ದೇಶದಾದ್ಯಂತ ಪ್ರಯೋಗ ಆಗಬೇಕು, ಆವಾಗ ಅನುಕೂಲ ಆಗುತ್ತೆ. ಅಧಿಕಾರ, ಗೌರವ, ಅವಕಾಶ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಏನೇನು? ಅಧಿಕಾರ, ಗೌರವ, ಅವಕಾಶ, ಈ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಅಂದಾಗ ಎಲ್ಲವೂ ಸಾಧ್ಯ ಅಂತ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ CM Siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ CM Siddaramaiah ಅವರು ಹೇಳಿದ್ದೇನು ಹಾಗಿದ್ದರೆ, ಯಾವೆಲ್ಲ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಆ ಸಲಹಾ ಮಂಡಳಿ ಸಭೆಯಲ್ಲಿ ಹಲವು ವಿಚಾರಗಳನ್ನ siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ siddaramaiah ಅವರು ಪ್ರಸ್ತಾಪ ಮಾಡಿರುವಂತಹ ಹಲವು ವಿಚಾರಗಳತ್ತ ನಾವು ಫೋಕಸ್ ಮಾಡ್ತಾ ಹೋದ್ರೆ, RSS ಮತ್ತು ಬಿಜೆಪಿ ಮೀಸಲಾತಿ ಅಹಿಂದ ವರ್ಗಗಳ ವಿರುದ್ಧ ಇವೆ. ಅಹಿಂದ ಮೂಲಕ ಮೀಸಲಾತಿ ಪಡೆಯುವ ಬಗ್ಗೆ ಸ್ಪಷ್ಟತೆಯನ್ನ ನೀಡಬೇಕು. 75% ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ತಾರ್ಕಿಕ ಹೋರಾಟ ಬೇಕು. ಕೇಂದ್ರದ ಜನಗಣತಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಾಗಬೇಕು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಹೋರಾಟವನ್ನ ರೂಪಿಸಬೇಕು. ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ವರ್ಗಕ್ಕೆ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಬೇಕು. ಔದ್ಯೋಗಿಕ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಅವಕಾಶ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಬಿಸಿ ಸಲಹಾ ಮಂಡಳಿ ಹೋರಾಟದ ರೂಪುರೇಷೆಯನ್ನ ಸಿದ್ಧಗೊಳಿಸಬೇಕು ಅಂತ CM Siddaramaiah ಈ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಈ ರೀತಿಯ ವಿಚಾರಗಳನ್ನ ಇಟ್ಟಿದ್ದಾರೆ. ದೇಶದಲ್ಲಿ congress ಪುನಶ್ಚೇತನಕ್ಕೆ ಅಹಿಂದ ಟ್ರಂಪ್ ಕಾರ್ಡ್ ಅನ್ನ ಬಳಸ್ಕೊಳ್ತಾ ಇರೋದು ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆಗೆ ನಾಂದಿ ಹಾಡುತ್ತಾ ಇದೇ ಅಹಿಂದ ಟ್ರಂಪ್ ಕಾರ್ಡ್. ಅಹಿಂದ ಹೋರಾಟದ ಬಗ್ಗೆ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಅಹಿಂದ ಇತಿಹಾಸವನ್ನ CM Siddaramaiah ಅವರು ಬಿಚ್ಚಿಟ್ಟಿದ್ದಾರೆ. ಇದೇ ಅಹಿಂದ ದೇಶದಾದ್ಯಂತ ಪ್ರಯೋಗ ಆಗಬೇಕು, ಆವಾಗ ಅನುಕೂಲ ಆಗುತ್ತೆ. ಅಧಿಕಾರ, ಗೌರವ, ಅವಕಾಶ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಏನೇನು? ಅಧಿಕಾರ, ಗೌರವ, ಅವಕಾಶ, ಈ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಅಂದಾಗ ಎಲ್ಲವೂ ಸಾಧ್ಯ ಅಂತ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ CM Siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ.
ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ cm siddaramaiah ಅವರು ಹೇಳಿದ್ದೇನು ಹಾಗಿದ್ದರೆ, ಯಾವೆಲ್ಲ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಆ ಸಲಹಾ ಮಂಡಳಿ ಸಭೆಯಲ್ಲಿ ಹಲವು ವಿಚಾರಗಳನ್ನ siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ siddaramaiah ಅವರು ಪ್ರಸ್ತಾಪ ಮಾಡಿರುವಂತಹ ಹಲವು ವಿಚಾರಗಳತ್ತ ನಾವು ಫೋಕಸ್ ಮಾಡ್ತಾ ಹೋದ್ರೆ, RSS ಮತ್ತು ಬಿಜೆಪಿ ಮೀಸಲಾತಿ ಅಹಿಂದ ವರ್ಗಗಳ ವಿರುದ್ಧ ಇವೆ. ಅಹಿಂದ ಮೂಲಕ ಮೀಸಲಾತಿ ಪಡೆಯುವ ಬಗ್ಗೆ ಸ್ಪಷ್ಟತೆಯನ್ನ ನೀಡಬೇಕು. 75% ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ತಾರ್ಕಿಕ ಹೋರಾಟ ಬೇಕು. ಕೇಂದ್ರದ ಜನಗಣತಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಾಗಬೇಕು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಹೋರಾಟವನ್ನ ರೂಪಿಸಬೇಕು. ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ವರ್ಗಕ್ಕೆ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಬೇಕು. ಔದ್ಯೋಗಿಕ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಅವಕಾಶ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಬಿಸಿ ಸಲಹಾ ಮಂಡಳಿ ಹೋರಾಟದ ರೂಪುರೇಷೆಯನ್ನ ಸಿದ್ಧಗೊಳಿಸಬೇಕು ಅಂತ cm siddaramaiah ಈ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಈ ರೀತಿಯ ವಿಚಾರಗಳನ್ನ ಇಟ್ಟಿದ್ದಾರೆ. ದೇಶದಲ್ಲಿ congress ಪುನಶ್ಚೇತನಕ್ಕೆ ಅಹಿಂದ ಟ್ರಂಪ್ ಕಾರ್ಡ್ ಅನ್ನ ಬಳಸ್ಕೊಳ್ತಾ ಇರೋದು ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆಗೆ ನಾಂದಿ ಹಾಡುತ್ತಾ ಇದೇ ಅಹಿಂದ ಟ್ರಂಪ್ ಕಾರ್ಡ್. ಅಹಿಂದ ಹೋರಾಟದ ಬಗ್ಗೆ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಅಹಿಂದ ಇತಿಹಾಸವನ್ನ cm siddaramaiah ಅವರು ಬಿಚ್ಚಿಟ್ಟಿದ್ದಾರೆ. ಇದೇ ಅಹಿಂದ ದೇಶದಾದ್ಯಂತ ಪ್ರಯೋಗ ಆಗಬೇಕು, ಆವಾಗ ಅನುಕೂಲ ಆಗುತ್ತೆ. ಅಧಿಕಾರ, ಗೌರವ, ಅವಕಾಶ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಏನೇನು? ಅಧಿಕಾರ, ಗೌರವ, ಅವಕಾಶ, ಈ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಅಂದಾಗ ಎಲ್ಲವೂ ಸಾಧ್ಯ ಅಂತ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ cm siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ cm siddaramaiah ಅವರು ಹೇಳಿದ್ದೇನು ಹಾಗಿದ್ದರೆ, ಯಾವೆಲ್ಲ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಆ ಸಲಹಾ ಮಂಡಳಿ ಸಭೆಯಲ್ಲಿ ಹಲವು ವಿಚಾರಗಳನ್ನ siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ siddaramaiah ಅವರು ಪ್ರಸ್ತಾಪ ಮಾಡಿರುವಂತಹ ಹಲವು ವಿಚಾರಗಳತ್ತ ನಾವು ಫೋಕಸ್ ಮಾಡ್ತಾ ಹೋದ್ರೆ, RSS ಮತ್ತು ಬಿಜೆಪಿ ಮೀಸಲಾತಿ ಅಹಿಂದ ವರ್ಗಗಳ ವಿರುದ್ಧ ಇವೆ. ಅಹಿಂದ ಮೂಲಕ ಮೀಸಲಾತಿ ಪಡೆಯುವ ಬಗ್ಗೆ ಸ್ಪಷ್ಟತೆಯನ್ನ ನೀಡಬೇಕು. 75% ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ತಾರ್ಕಿಕ ಹೋರಾಟ ಬೇಕು. ಕೇಂದ್ರದ ಜನಗಣತಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಾಗಬೇಕು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಹೋರಾಟವನ್ನ ರೂಪಿಸಬೇಕು. ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ವರ್ಗಕ್ಕೆ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಬೇಕು. ಔದ್ಯೋಗಿಕ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಅವಕಾಶ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಬಿಸಿ ಸಲಹಾ ಮಂಡಳಿ ಹೋರಾಟದ ರೂಪುರೇಷೆಯನ್ನ ಸಿದ್ಧಗೊಳಿಸಬೇಕು ಅಂತ cm siddaramaiah ಈ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಈ ರೀತಿಯ ವಿಚಾರಗಳನ್ನ ಇಟ್ಟಿದ್ದಾರೆ.
ದೇಶದಲ್ಲಿ congress ಪುನಶ್ಚೇತನಕ್ಕೆ ಅಹಿಂದ ಟ್ರಂಪ್ ಕಾರ್ಡ್ ಅನ್ನ ಬಳಸ್ಕೊಳ್ತಾ ಇರೋದು. ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆಗೆ ನಾಂದಿ ಹಾಡುತ್ತಾ ಇದೇ ಅಹಿಂದ ಟ್ರಂಪ್ ಕಾರ್ಡ್. ಅಹಿಂದ ಹೋರಾಟದ ಬಗ್ಗೆ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಅಹಿಂದ ಇತಿಹಾಸವನ್ನ CM siddaramaiah ಅವರು ಬಿಚ್ಚಿಟ್ಟಿದ್ದಾರೆ. ಇದೇ ಅಹಿಂದ ದೇಶದಾದ್ಯಂತ ಪ್ರಯೋಗ ಆಗಬೇಕು, ಆವಾಗ ಅನುಕೂಲ ಆಗುತ್ತೆ. ಅಧಿಕಾರ, ಗೌರವ, ಅವಕಾಶ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಏನೇನು? ಅಧಿಕಾರ, ಗೌರವ, ಅವಕಾಶ, ಈ ಮೂರನ್ನು ಅಹಿಂದ ವರ್ಗಕ್ಕೆ ನೀಡಬೇಕು. ಅಂದಾಗ ಎಲ್ಲವೂ ಸಾಧ್ಯ ಅಂತ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ CM siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ CM siddaramaiah ಅವರು ಹೇಳಿದ್ದೇನು ಹಾಗಿದ್ದರೆ, ಯಾವೆಲ್ಲ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಆ ಸಲಹಾ ಮಂಡಳಿ ಸಭೆಯಲ್ಲಿ ಹಲವು ವಿಚಾರಗಳನ್ನ siddaramaiah ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಖ್ಯವಾಗಿ siddaramaiah ಅವರು ಪ್ರಸ್ತಾಪ ಮಾಡಿರುವಂತಹ ಹಲವು ವಿಚಾರಗಳತ್ತ ನಾವು ಫೋಕಸ್ ಮಾಡ್ತಾ ಹೋದ್ರೆ, RSS ಮತ್ತು ಬಿಜೆಪಿ ಮೀಸಲಾತಿ ಅಹಿಂದ ವರ್ಗಗಳ ವಿರುದ್ಧ ಇವೆ. ಅಹಿಂದ ಮೂಲಕ ಮೀಸಲಾತಿ ಪಡೆಯುವ ಬಗ್ಗೆ ಸ್ಪಷ್ಟತೆಯನ್ನ ನೀಡಬೇಕು. 75% ಮೀಸಲಾತಿ ಪ್ರಮಾಣ ಹೆಚ್ಚಳಕ್ಕೆ ತಾರ್ಕಿಕ ಹೋರಾಟ ಬೇಕು. ಕೇಂದ್ರದ ಜನಗಣತಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಾಗಬೇಕು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಗೆ ಹೋರಾಟವನ್ನ ರೂಪಿಸಬೇಕು. ಖಾಸಗಿ ಸಂಸ್ಥೆಗಳಲ್ಲೂ ಅಹಿಂದ ವರ್ಗಕ್ಕೆ ಮೀಸಲಾತಿಗಾಗಿ ಹೋರಾಟವನ್ನ ಮಾಡಬೇಕು. ಔದ್ಯೋಗಿಕ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗಕ್ಕೆ ಹೆಚ್ಚಿನ ಅವಕಾಶ ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಒಬಿಸಿ ಸಲಹಾ ಮಂಡಳಿ ಹೋರಾಟದ ರೂಪುರೇಷೆಯನ್ನ ಸಿದ್ಧಗೊಳಿಸಬೇಕು ಅಂತ CM siddaramaiah ಈ ಒಬಿಸಿ ಸಲಹಾ ಮಂಡಳಿ ಸಭೆಯಲ್ಲಿ ಈ ರೀತಿಯ ವಿಚಾರಗಳನ್ನ ಇಟ್ಟಿದ್ದಾರೆ.